ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಒಳ್ಳೆ ಬಿಸ್ನೆಸ್ ಐಡಿಯಾಸ್ನ ಹೇಳ್ಕೊಡೋಣ ಅಂತ. ಅಂದರೆ ಹೌಸ್ ವೈಫ್ಸ್ಗಳಿಗೆ, ಮನೇಲೇ ಇರೋ ಗೃಹಿಣಿಯರಿಗೆ ಒಳ್ಳೆ ಬಿಸ್ನೆಸ್ ಐಡಿಯಾಗಳು, ಅಂದರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲದೆ ಕಡಿಮೆ ಬಂಡವಾಳದಲ್ಲಿ ಒಳ್ಳೆ ಪ್ರಾಫಿಟ್ ಬರುವಂಥ ಬಿಸ್ನೆಸ್ ಐಡಿಯಾಗಳನ್ನ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡಿದ್ರೆ, ಅಂದರೆ ಗಟ್ಟಿ ಧೈರ್ಯ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆ ಪ್ರಾಫಿಟ್ ಬರುತ್ತೆ. ಮತ್ತು ಒಳ್ಳೆ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು, ನಮ್ಮದೇ ಆದ ಸ್ವತಃ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಯಾವ್ಯಾವ ಬಿಸ್ನೆಸ್ ಅಂತ ನಿಮಗೂ ಕೂಡ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವುದಾದ್ರೂ ಟಿಪ್ಸ್ ವಿಡಿಯೋಗಳು, ಕಿಚನ್ ರಿಲೇಟೆಡ್ ವಿಡಿಯೋಗಳು, ಕುಕಿಂಗ್ ರಿಲೇಟೆಡ್ ವಿಡಿಯೋಗಳು ನಿಮ್ಗೆ ಬೇಕು ಅಂದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ವಿಡಿಯೋಗಳನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಐಡಿಯಾ ಬಂದುಬಿಟ್ಟು, ಅಂದರೆ ಫಸ್ಟ್ ಗೃಹಿಣಿಯರಿಗೆ, ಮನೇಲೇ ಇರೋ ಹೆಣ್ಮಕ್ಳಿಗೆ ಬೆಸ್ಟ್ ಬಿಸ್ನೆಸ್ ಅಂದರೆ ಟೈಲರಿಂಗು. ಒಂದು ಎರಡು ಇಲ್ಲ ಮೂರು ತಿಂಗಳು ಪರ್ಫೆಕ್ಟಾಗಿ ಯಾರ ಹತ್ರನಾದರೂ ಒಳ್ಳೆ ಟೈಲರಿಂಗ್ ಕಲ್ಸೋರ ಹತ್ರ, ಒಳ್ಳೆಯದಾಗಿ ಸ್ಟಿಚಿಂಗ್ ಕಲ್ಸೋರ ಹತ್ರ ಹೋಗ್ಬಿಟ್ಟು ಟೈಲರಿಂಗ್ ಕಲಿತ್ರೆ ನಾವು ಮನೇಲೇ ಅಕ್ಕಪಕ್ಕ ಎಲ್ಲ, ನಾವು ಆದಷ್ಟು ಊರಲ್ಲಿ, ಸಿಟಿಗಳಲ್ಲಿ ಎಲ್ಲಿ ಬೇಕಾದರೂ ಇದ್ದಲ್ಲಿ ಅಕ್ಕಪಕ್ಕ ಜನ ಇದ್ದೇ ಇರ್ತಾರೆ. ಅವ್ರು ಸ್ಟಿಚಿಂಗ್ ಮಾಡಿಸ್ಕೊಂಡೇ ಮಾಡಿಸ್ಕೋತಾರೆ. ನಮ್ಗೆ ಪರ್ಫೆಕ್ಟ್ ಬರಲಿಲ್ಲ ಅಂದರೆ ಒಂದು ಎರಡು ತಿಂಗಳು ಸ್ಟಿಚಿಂಗ್ ಕ್ಲಾಸ್ ಕಲಿತ್ರೆ ಸಾಕು. ನಾವು ಮನೇಲೇ ಕೂತ್ಕೊಂಡು ಒಂದು ಸ್ಟಿಚಿಂಗ್ ಮಷಿನ್ ಇದ್ದರೆ ಸಾಕು, ಟೈ ಟೈಲರಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಬೋದು. ಟೈಲರಿಂಗ್ ಕೆಲಸದಿಂದ ಕೂಡ ಒಳ್ಳೆ ಪ್ರಾಫಿಟ್ ಬರುತ್ತೆ. ಒಂದೆರಡು ಬ್ಲೌಸ್ಗಳು, ಡ್ರೆಸ್ಗಳು, ಇಲ್ಲ ಫಿಟ್ಟಿಂಗ್ ಮಾಡೋದು, ಕುರ್ತಾ ಫಿಟ್ಟಿಂಗು, ಕುರ್ತಾ ಸ್ಟಿಚಿಂಗ್ ಮಾಡೋದು, pant, ankle length pant, Naira cut pant, ಎಲ್ಲ ಥರ ಸ್ಟಿಚಿಂಗ್ ಕಲಿತ್ರೆ ಟೈಲರಿಂಗ್ ಒಳ್ಳೆ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಈ ಐಡಿಯಾ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇವಾಗ ಸೆಕೆಂಡ್ ಐಡಿಯಾ ಬಂದುಬಿಟ್ಟು ಫುಡ್ ಸರ್ವಿಸ್. ಅಂದರೆ ನಾವು ಒಳ್ಳೆ ಕುಕ್ ಮಾಡ್ತೀವಿ, ಮನೆಯಲ್ಲಿ ಒಳ್ಳೆ ಅಡುಗೆ ಮಾಡ್ತೀವಿ ಅಂದರೆ ಒಂದಿಷ್ಟು ಗ್ರೂಪ್ಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟು, ಅಂದರೆ friendship group, WhatsApp group, family group ಅಂತ ಒಂದಿಷ್ಟು ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ಗ್ರೂಪ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟು ಫುಡ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಮಾಡ್ಬೋದು ಫುಡ್ ಸರ್ವಿಸ್ ಸ್ಟಾರ್ಟ್ ಮಾಡ್ಬೋದು. ಅಂದರೆ ನಾವು ಒಳ್ಳೆಯದಾಗಿ ಮನೆಯಲ್ಲೇ ಮನೆ ಅಡುಗೆನ ಆಚೆ ಕಡೆ ಫುಡ್ ಸರ್ವಿಸ್ ಮಾಡ್ತೀವಿ ಅಂದರೆ ಮನೆಯಲ್ಲಿ ಮಾಡೋ ಥರ ಅಡುಗೆನ ಆಚೆ ಕಡೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಫುಡ್ ಸರ್ವಿಸ್ ಕೂಡ ಒಳ್ಳೆ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಬೆಸ್ಟ್, ಗೃಹಿಣಿಯರಿಗೆ ಬೆಸ್ಟ್ ಬಿಸ್ನೆಸ್ ಐಡಿಯಾ ಅಂತಲೇ ಹೇಳ್ಬೋದು. ಇವಾಗ ಮೂರನೇ ಐಡಿಯಾ ಬಂದುಬಿಟ್ಟು, ಕೇಕ್ ಮಾಡ್ತಿರ್ತಾರೆ ಒಬ್ಬೊಬ್ಬರು ಮನೇಲೆ ಮಕ್ಕಳಿಗೆ ಅಂತ, ಕಪ್ ಕೇಕ್ ಆಗಲಿ ಗ್ಲಾಸಲ್ಲಾಗಲಿ ಕೇಕ್ಗಳನ್ನ ಮಾಡ್ತಿರ್ತಾರೆ. ಆ ಕೇಕ್ ಬಿಸ್ನೆಸ್ನ ನಾವೇ ಮನೇಲೇ ಇದ್ಕೊಂಡೇ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆ ಕೈ ಹಿಡಿಯುತ್ತೆ. ಬಟ್ ಸೂಪರ್ ಟೇಸ್ಟನ್ನು ಮೇಂಟೈನ್ ಮಾಡ್ಬೇಕು ನಾವು. ಟೇಸ್ಟು ಯಾವಾಗಲೂ ಒಂದೇ ರೀತಿ ಇರೋ ಥರ ಮೇಂಟೈನ್ ಮಾಡಬೇಕು. ಅಂದರೆ ನಮ್ಮ ಕಸ್ಟಮರ್ಸ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಟೇಸ್ಟ್ ಆ ಕಡೆ ಈ ಕಡೆ ಆದರೆ ಬರೋ ಕಸ್ಟಮರ್ ಕೂಡ ಹೊರ್ಟೋಗ್ತಾರೆ. ಟೇಸ್ಟ್ ಒಂದೇ ರೀತಿ ಇದ್ದರೆ ನಮ್ಮ ಹತ್ರ ಎಲ್ಲರೂ ಕೂಡ ಬರ್ತಾರೆ. ಕೇಕ್ ಬಿಸ್ನೆಸ್ ಕೂಡ ಕೈ ಹಿಡಿಯುತ್ತೆ.
ನೋಡ್ಬೋದು ಫ್ರೆಂಡ್ಸ್. ನಾಲ್ಕನೇ ಬಿಸ್ನೆಸ್ ಐಡಿಯಾ ಬಂದ್ಬಿಟ್ಟು ಮೆಹಂದಿ. ಮೆಹಂದಿ ಕೋನ್ಗಳನ್ನ ಮನೆಯಲ್ಲೇ ರೆಡಿ ಮಾಡಿಬಿಟ್ಟು ಮಾ ಆಚೆ ಕಡೆ ಮಾರ್ತೀವಿ ಅಂದರು ಅದು ಕೂಡ ಮಾರ್ಬೋದು. ಇಲ್ಲ ಅಂದರೆ ಮೆಹಂದಿ ಡಿಸೈನ್, ನಮ್ಗೆ ಒಳ್ಳೆ ಮೆಹಂದಿ ಡಿಸೈನ್ ತೆಗಿತೀವಿ ನಾವು ಮನೆಯಲ್ಲಿ ಫಂಕ್ಷನ್ ಇದ್ದಾಗ, ಎಲ್ಲರ ಕೈ ಮೇಲೆ ಕೂಡ ಒಳ್ಳೆ ಮೆಹಂದಿ ಡಿಸೈನ್ ತೆಗಿತೀವಿ ಅಂದರೆ ಮೆಹಂದಿ ಸರ್ವಿಸ್ ಕೊಡ್ಬೋದು. ನಾವು ಒಳ್ಳೆ ಮೆಹಂದಿ ಡಿಸೈನ್ನ ತೆಗಿತೀವಿ ಅಂತ ಆದರೆ ಮೇಗ ಫಂಕ್ಷನ್ಗಳಲ್ಲಿ, ಮದುವೆಗಳಲ್ಲಿ ಹೋಗ್ಬಿಟ್ಟು ಮೆಹಂದಿ ಸರ್ವಿಸ್ ಕೊಡ್ಬೋದು. ಬ್ರೈಡಲ್ಗೆ, ಅಕ್ಕಗಳಿಗೆ, ತಂಗಿಗಳಿಗೆ ಒಳ್ಳೆ ಮೆಹಂದಿ ಡಿಸೈನ್ ತೆಗೆದ್ರೆ ಮೆಹಂದಿ ಸರ್ವಿಸ್ ಕೂಡ ಒಳ್ಳೆ ಕೈ ಹಿಡಿಯುತ್ತೆ. ಬೆಸ್ಟ್ ಬಿಸ್ನೆಸ್ ಅಂದರೆ ಮನೇಲೇ ಇರೋ ಹೆಣ್ಮಕ್ಳಿಗೆ ಸ್ಮಾಲ್ ಆಗಲಿ ಕಡಿಮೆ ಇನ್ವೆಸ್ಟ್ಮೆಂಟಿಂದ ಬೆಸ್ಟ್ ಬೆಸ್ಟ್ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಇದು ನಾಲ್ಕನೇದು. ಇವಾಗ ಐದನೇ ಬಿಸ್ನೆಸ್ ಐಡಿಯಾ ಬಂದ್ಬಿಟ್ಟು ಸ್ಯಾರಿನ ಪ್ರೀ ಪ್ಲೇಟಿಂಗ್ ಮಾಡೋದು ಮತ್ತು ಫೋಲ್ಡ್ ಮಾಡಿ ಬಾಕ್ಸಲ್ಲಿ ಹಾಕ್ಕೊಡೋದು. ಇವಾಗಂತೂ ಸ್ಯಾರಿ ಉಟ್ಕೊಳ್ಳೋದೇ ಅಪರೂಪ. ಅದರಲ್ಲೂ ಪ್ಲೇಟಿಂಗ್ ಮಾಡೋಕ್ಕೆ ಎಲ್ಲರೂ ಕೂಡ ಬೇಜಾರು ಪಡ್ಕೋತಾರೆ. ನಾವು ಪ್ರೀ ಪ್ಲೇಟಿಂಗ್ ಮಾಡಿಬಿಟ್ಟು ಬಾಕ್ಸಲ್ಲಿ ಹಾಕ್ಕೊಡ್ತೀವಿ ಅಂದರೆ ಎಲ್ಲರೂ ಕೂಡ ಮಾಡಿಸ್ಕೊತಾರೆ ಅಂತಲೇ ಹೇಳ್ಬೋದು. ಅಂದರೆ ಒಂದಿಷ್ಟು ದಿನ ಮುಂಚೆನೇ ಕೊಡ್ಬೋದು ನೀವು. ನಾವು ಪ್ರೀ ಪ್ಲೇಟಿಂಗ್ ಮಾಡಿ ಸ್ಯಾರಿ ಬಾಕ್ಸಲ್ಲಿ ಹಾಕ್ಕೊಡ್ತೀವಿ ಅಂದರೆ ಕೊಟ್ಟೇ ಕೊಡ್ತಾರೆ. ಇದು ಕೂಡ ಬೆಸ್ಟ್ ಬಿಸ್ನೆಸ್ಸು. ಇನ್ವೆಸ್ಟ್ಮೆಂಟೇ ಇಲ್ಲದೆ ನಮ್ಮದೇ ಸ್ವತಃ ನಾವೇ ಪಡೋ ಕಷ್ಟದ ಮೇಲೆ ಪ್ರಾಫಿಟ್ನ ಮಾಡ್ಕೋಬೋದು. ಅಂದರೆ ನಮ್ಮ ಸುತ್ತಲೂ ಮುತ್ತಲೂ ಎಲ್ಲರೂ ಕೂಡ ಇರ್ತಾರೆ ಅಲ್ವಾ, ಅವ್ರಿಗೆ ಹೇಳಿರ್ಬೇಕು ನಾವು ನಾವು ಇದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂದರೆ ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ. ಈ ರೀತಿ ಇನ್ನೊಬ್ರಿಗೆ ಹೇಳ್ತಾ ಹೇಳ್ತಾ ಬಿಸ್ನೆಸ್ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಸ್ಯಾರಿ ಬಿಸ್ನೆಸ್ಸು ಇಲ್ಲ ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡೋದು, ಫೋಲ್ಡ್ ಮಾಡಿ ಬಾಕ್ಸಲ್ಲಿ ಹಾಕ್ಕೊಡೋದು, ಇದು ಬೆಸ್ಟ್ ಐಡಿಯಾ. ಯಾವುದು ಇನ್ವೆಸ್ಟ್ಮೆಂಟ್ ಇಲ್ಲದೆ ಬೆಸ್ಟ್ ಐಡಿಯಾಗಳು ಸಿಕ್ಕರೆ ಯಾರು ತಾನೇ ಮಾಡಲ್ಲ ಹೇಳಿ? ಸೂಪರಾಗಿ ಕೈ ಹಿಡಿಯುತ್ತೆ ಇದು ಕೂಡ. ಮತ್ತು ಆರನೇದು ಬಂದುಬಿಟ್ಟು ಕ್ಯಾಂಡಲ್ ಮೇಕಿಂಗ್. ಆರನೇ ಬಿಸ್ನೆಸ್ ಐಡಿಯಾ ಬಂದು ಬಂದ್ಬಿಟ್ಟು ಕ್ಯಾಂಡಲ್ ಮೇಕಿಂಗು. ಇವಾಗ ದೀಪಾವಳಿ ಟೈಮಲ್ಲಿ, ದಸರಾ ಟೈಮಲ್ಲಿ ಎಲ್ಲರೂ ಕೂಡ ಕ್ಯಾಂಡಲ್ ತಗೊಂಡೇ ತಗೋತಾರೆ. ನಾವು ಬೇರೆ ಬೇರೆ ಡಿಸೈನ್ ಇರೋ ಮೋಲ್ಡ್ಗಳನ್ನ ತರಿಸ್ಬಿಟ್ಟು ಒಳ್ಳೆ ಒಳ್ಳೆ ಕಲರ್ ಇರೋ ಕ್ಯಾಂಡಲ್ಗಳನ್ನ ಮಾಡಿಬಿಟ್ಟು ಆನ್ಲೈನಲ್ಲಾಗಲಿ ಆಫ್ಲೈನ್ ಆಫ್ಲೈನಲ್ಲಾಗಲಿ ಮಾರಾಟ ಮಾಡ್ತೀವಿ ಅಂದರೆ ಕ್ಯಾಂಡಲ್ ಕೂಡ ಒಳ್ಳೆ ಮಾರಾಟ ಆಗುತ್ತೆ. ಇದು ಕೂಡ ಬೆಸ್ಟ್ ಬಿಸ್ನೆಸ್ ಐಡಿಯಾ ಅಂತಲೇ ಹೇಳ್ಬೋದು. ನೀವು ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ಗೆ ಏನಪ್ಪ ಅಂತ ಅನಿಸೇ ಅನಿಸುತ್ತೆ. ಯಾವುದೇ ಬಿಸ್ನೆಸ್ ಆದರೂ ಫಸ್ಟಿಗೆ ಸ್ಟಾರ್ಟ್ ಮಾಡಿದಾಗ ಸಾಕು ಅಂತ ಅನಿಸೇ ಅನಿಸುತ್ತೆ, ಬಟ್ ಅದೇ ಕೈ ಹಿಡಿಯುತ್ತೆ ನಮಗೆ. ಕ್ಯಾಂಡಲ್ ಬಿಸ್ನೆಸ್ ದೀಪಾವಳಿ ಟೈಮಲ್ಲಂದ್ರೂ ಕ್ಯಾಂಡಲ್ ಬಿಸ್ನೆಸ್ ಒಳ್ಳೆ ಕೈ ಹಿಡಿಯುತ್ತೆ. ಕ್ಯಾಂಡಲ್ ಬಿಸ್ನೆಸ್ ಕೂಡ ಕಡಿಮೆ ಪ ಇನ್ವೆಸ್ಟ್ಮೆಂಟಿಂದ ಒಳ್ಳೆ ಪ್ರಾಫಿಟ್ ಪಡ್ಕೋಬೋದು. ಇದು ಕೂಡ ಬೆಸ್ಟ್ ಬಿಸ್ನೆಸ್ ಐಡಿಯಾ. ಅಂದರೆ ಮನೇಲೇ ಇದ್ಕೊಂಡು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡೋರಿಗೆ ಬೆಸ್ಟ್ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಏಳನೇ ಬಿಸ್ನೆಸ್ ಐಡಿಯಾ ಬಂದುಬಿಟ್ಟು ಸಿಲ್ಕ್ ಥ್ರೆಡ್ ಜ್ಯುವೆಲ್ರಿ ಮಾಡೋದು. ಇವಾಗಂತೂ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಸಿಲ್ಕ್ ಥ್ರೆಡ್ಡಿಂದ ಜ್ಯುವೆಲರಿ ಆಗಲಿ, ಬ್ಯಾಂಗಲ್ಸ್ ಆಗಲಿ, ಆನ್ಲೈನಲ್ಲಿ ಆಗಲಿ ಆಫ್ಲೈನಲ್ಲಾಗಲಿ ಎಲ್ಲರೂ ಕೂಡ ತಗೊಂಡೇ ತಗೋತಾರೆ. ಸಿಲ್ಕ್ ಥ್ರೆಡ್ ಇದ್ರೇ ಎಲ್ಲರೂ ಕಣ್ಣು ಸೆಳೆಯುತ್ತೆ ಅಂತಲೇ ಹೇಳ್ಬೋದು. ಆ ಶೈನಿ ಲುಕ್ಕು ಸೂಪರ್ವಾಗಿ ಕಾಣಿಸುತ್ತೆ. ಸಿಲ್ಕ್ ಥ್ರೆಡ್ಡಿಂದ ಜ್ಯುವೆಲ್ರಿ, ಬ್ಯಾಂಗಲ್ಸು ಮಾಡ್ತೀವಿ ಅಂದರೆ ಎಲ್ಲರೂ ಕೂಡ ತಗೊಂಡೇ ತಗೋತಾರೆ. ಇದು ಕೂಡ ಕಡಿಮೆ ಇನ್ವೆಸ್ಟ್ಮೆಂಟಿಂದ ಒಳ್ಳೆ ಬಿಸ್ನೆಸ್ ಐಡಿಯಾ ಮಾಡ್ಬೋದು, ಸೆಲ್ಕ್ ಸಿಲ್ಕ್ ಥ್ರೆಡ್ ಜ್ಯುವೆಲ್ರಿ ಮಾಡೋದು.
ಎಂಟನೇ ಬಿಸ್ನೆಸ್ ಐಡಿಯಾ ಬಂದುಬಿಟ್ಟು ಆ್ಯರಿ ವರ್ಕ್ ಡಿಸೈನ್. ನಾವು ಸ್ವಲ್ಪ ಆ್ಯರಿ ವರ್ಕ್ ಗೊತ್ತಿದೆ ನಮಗೆ ಅಂದರೆ, ಹ್ಯಾಂಡ್ಮೇಡ್ ಆ್ಯರಿ ವರ್ಕ್ ಆಗಲಿ, ಮಷಿನ್ ಆ್ಯರಿ ವರ್ಕ್ ಆಗಲಿ, ಇಲ್ಲ ರೌಂಡ್ ಸರ್ಕ್ಯುಲೇಟ್ ಆ್ಯರಿ ವರ್ಕ್ ಆಗಲಿ, ಬ್ಲೌಸು ಇವಾಗಂತೂ ಎಲ್ಲರೂ ಕೂಡ ಸಿಂಪಲ್ ಆಗಿರೋ ಬ್ಲೌಸ್ಗೆ ಆ್ಯರಿ ವರ್ಕ್ ಮಾಡಿಸೇ ಮಾಡಿಸ್ತಾರೆ. ಆ್ಯರಿ ವರ್ಕ್ ನಾವು ಮನೇಲೇ ಕೂತ್ಕೊಂಡು ನಮ್ಗೆ ಸಿಗೋ ಟೈಮಲ್ಲೇ ಮಾಡಿಕೊಡ್ಬೋದು ಅವ್ರಿಗೆ. ಆಚೆ ಕಡೆ ಹೋಗಿ ಕೆಲಸ ಮಾಡಬೇಕು, ಇಷ್ಟು ಟೈಮ್ಗೆ ಹೋಗಬೇಕು, ಇವಾಗ ಬರಬೇಕು, ಆ ಟೈಮ್ ಲಿಮಿಟ್ಸ್ ಅನ್ನೋದೇ ಇರಲ್ಲ. ನಮ್ಗೆ ಮನೇಲಿ ಫ್ರೀ ಟೈಮ್ ಸಿಕ್ಕಾಗ ಅವ್ರಿಗೆ ಆ್ಯರಿ ವರ್ಕ್ ಮಾಡಿಕೊಡ್ಬೋದು. ಸೂಪರಾಗಿ ಕೈ ಹಿಡಿಯುತ್ತೆ. ಮನೇಲೇ ಇರೋ ಹೆಣ್ಮಕ್ಳಿಗೆ ಆ್ಯರಿ ವರ್ಕ್ ಬೆಸ್ಟು ಮತ್ತು ಕಾಸ್ಟ್ಲಿ. ಇವಾಗಂತೂ ಆ್ಯರಿ ವರ್ಕು ತುಂಬಾ ಕಾಸ್ಟ್ಲಿ ಆಗಿಬಿಟ್ಟಿದೆ. ಆ್ಯರಿ ವರ್ಕು ಕಲಿತಿರೋರಿಗೆ ಸೂಪರಾಗಿ ಆ್ಯರಿ ವರ್ಕ್ ಡಿಸೈನ್ ಬಿಸ್ನೆಸ್ ಐಡಿಯಾನ ಮಾಡ್ಬೋದು. ನಾವು ಸುತ್ತಲೂ ಮುತ್ತಲು ಇರೋರೇ ಆ್ಯರಿ ವರ್ಕ್ ಮಾಡಿಸ್ಕೊತಾರೆ. ನಾವು ಮಾಡ್ತೀವಿ ಅಂದರೆ ಮಾಡಿಸ್ಕೊಂಡೇ ಮಾಡಿಸ್ಕೊಳ್ತಾರೆ. ಆ್ಯರಿ ವರ್ಕ್ ಕೂಡ ಬೆಸ್ಟ್ ಬಿಸ್ನೆಸ್ ಅಂತಲೇ ಹೇಳ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಒಂಬತ್ತನೇ ಬಿಸ್ನೆಸ್ ಐಡಿಯಾ ಬಂದುಬಿಟ್ಟು ಸ್ಯಾರಿ ಕುಚ್ಚು ಹಾಕೋದು. ಅಂದರೆ ಸ್ಯಾರಿ ಇವಾಗೆಲ್ಲ ಸಿಲ್ಕ್ ಸ್ಯಾರಿಗಳು ಎಲ್ಲರೂ ಸಿಂಪಲ್ ಆಗಿರೋ ಸ್ಯಾರಿ ಆಗಲಿ ಕುಚ್ಚಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಇಷ್ಟಪಡ್ತಾರೆ. ಅಂದರೆ ಸ್ಟೋನ್ ಕುಚ್ಚಾಗಲಿ, ಥ್ರೆಡ್ ಕುಚ್ಚಾಗಲಿ, ಸಿಲ್ಕ್ ಥ್ರೆಡ್ಡಿಂದ ಕುಚ್ಚು ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇವಾಗಂತೂ ಟ್ರೆಂಡಿಂಗಲ್ಲಿರೋದು ಸ್ಟೋನ್ ಕುಚ್ಚುಗಳು. ಅಂದರೆ ಸ್ಯಾರಿಗೆ silk grand silk rich look ಕೊಡೋ ಸ್ಯಾರಿ ಇದ್ದರೆ ಅದಕ್ಕೆ ಸ್ಟೋನ್ ಕುಚ್ಚು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೀರೆ ಕುಚ್ಚು ಕೂಡ ಒಳ್ಳೆ ಬಿಸ್ನೆಸ್ ಐಡಿಯಾ. ಅಂದರೆ ಮನೇಲೆ ಕೂತ್ಕೊಂಡು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರಿಗೆ, ಏನೂ ಕೂಡ ಕಲಿದೇನೆ ಸ್ವಲ್ಪ ನಾವೇ ಪರ್ಫೆಕ್ಟಾಗಿ ನಮ್ಮ ಸೀರೆಗಳಿಗೇನೆ ಹಾಕ್ಕೊಂಡು ನೋಡಿದ್ರೆ ಬೇರೆಯವ್ರ ಸೀರೆಗಳು ಕೂಡ ಸ್ಟೋನ್ ಆರಿ ಕುಚ್ಚಾಗಲಿ, ಥ್ರೆಡ್ ಕುಚ್ಚಾಗಲಿ ಹಾಕ್ಕೊಡ್ಬೋದು. ಸೂಪರಾಗಿ ಕಾಣಿಸುತ್ತೆ. ಮತ್ತು ನಮ್ಮ ನಾವು ಮಾಡಿ ಕಸ್ಟಮರ್ಗೆ ಯಾವ ರೀತಿ ಕುಚ್ಚು ಮಾಡಿಕೊಡ್ತೀವಲ್ಲ, ಆ ಕಸ್ಟಮರ್ ಕೂಡ ಇಷ್ಟಪಟ್ಟು ಸೀರೆನ ತಗೊಂಡು ಹೋಗ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಸ್ಟೋನ್ ಕುಚ್ಚು ಇವಾಗಂತೂ ಟ್ರೆಂಡಿಂಗಲ್ಲಿದೆ. ಸಿಂಪಲ್ ಸ್ಯಾರಿ ಆದರೂ ಕೂಡ ಸ್ಟೋನ್ ಕುಚ್ಚು ಹಾಕಿಸ್ಕೋತಾರೆ ಇವಾಗ. ನಾವು ಚೆನ್ನಾಗಿ ಹಾಕ್ಕೊಟ್ರೆ ಒಬ್ಬರು ಕಸ್ಟಮರ್ ಬಂದರೆ ಸಾಕು, ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ. ಸ್ಯಾರಿ ಕುಚ್ಚು ಕೂಡ ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ತೀನಿ ನಾನು. ಮನೇಲಿ ಎಲ್ಲ ಕೆಲಸ ಮಾಡಿಕೊಂಡು ಮಕ್ಳಿಗೆ ನೋಡಿಕೊಂಡು ಸಿಗೋ ಟೈಮಲ್ಲೇ ಒಳ್ಳೆ ಬಿಸ್ನೆಸ್ ಅಂತಲೇ ಹೇಳ್ತೀನಿ ನಾನು. ಸ್ಯಾರಿ ಕುಚ್ಚು ಆಚೆ ಕಡೆ ಹೋಗಿ ಎಲ್ಲೂ ಕೆಲಸ ಮಾಡೋ ಅವಶ್ಯಕತೆ ಇರೋದಿಲ್ಲ. ಮನೇಲೇ ಕೂತ್ಕೊಂಡು ಸ್ಯಾರಿ ಕುಚ್ಚನ್ನ ಹಾಕ್ಕೊಡ್ಬೋದು. ಸ್ಟೋನ್ಗಳು ಸ್ವಲ್ಪ ಥ್ರೆಡ್ ಇದ್ದರೆ ಸಾಕು, ಒಳ್ಳೆ ಬಿಸ್ನೆಸ್ ಇದು ಕೂಡ. ನಾ ಹತ್ತನೇ ಬಿಸ್ನೆಸ್ ಐಡಿಯಾ ಬಂದುಬಿಟ್ಟು ಮನೇಲೇ ಕೂತ್ಕೊಂಡು ಹೋಲ್ಸೇಲಲ್ಲಿ ಸ್ಯಾರಿಗಳು, ಕುರ್ತಾಗಳು, ಪ್ಯಾಂಟ್ ಸೆಟ್ಟು, ಡ್ರೆಸ್ಸು ಇದನ್ನು ತರಿಸ್ಕೊಂಡ್ರೆ ನಮ್ಮ ಸುತ್ತಲೂ ಮುತ್ತಲೂ ಇರೋ ಹೆಣ್ಮಕ್ಳೇ ಬಂದು ತಗೊಂಡು ಹೋಗ್ತಾರೆ ನಮಗೆ, ನಮ್ಮ ಹತ್ರ ಬಂದುಬಿಟ್ಟು. ಮತ್ತು ಇವಾಗಂತೂ ಡ್ರೆಸ್ಗಳನ್ನ ನಮ್ಮ ಮನೇಲೇ, ಅಂದರೆ ಮನೇಲೇ ತಂದುಬಿಟ್ಟು ಹೋಲ್ಸೇಲ್ ರೇಟಲ್ಲಿ ಮನೇಲೇ ತಂದು ಇಟ್ಕೊಂಡು ಮಾರ್ಬೋದು, ಇಲ್ಲ ಆನ್ಲೈನಲ್ಲಿ ಕೂಡ ಮಾರ್ಬೋದು. ಆನ್ಲೈನಲ್ಲಂತೂ ಎಲ್ಲರೂ ಕೂಡ ತೊಗೊಂಡೇ ತೊಗೋತಾರೆ. ನಾವು ಸ್ವಲ್ಪ ಎಲ್ಲರೂ ಇರೋ ರೇಟಿಂದ ಒಂದು ಹತ್ತು ಇಪ್ಪತ್ತು ರೂಪಾಯಿ ಸ್ವಲ್ಪ ಕಡಿಮೆ ಮಾಡಿಕೊಟ್ರೆ ನಮ್ಮ ಸುತ್ತಲೂ ಮುತ್ತಲೂ ಇರೋರೇ ಬಂದು ಪರ್ಚೇಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ಕೂಡ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ, ಸ್ಯಾರಿ ಸೇಲ್ ಮಾಡೋ ಬಿಸ್ನೆಸ್ನ. ಅದ್ರ ಜೊತೆ ನಾವು ಸ್ಟಿಚ್ಡ್ ಬೌ ಬ್ಲೌಸ್ಗಳು ಮತ್ತು ಥ್ರೆಡ್ ಆರಿ ವರ್ಕ್ ಇರೋ ಬ್ಲೌಸ್ ಪೀಸ್ಗಳು, ಕುರ್ತಾ, ಕುರ್ತಾ ಸೆಟ್ಟು, ಸ್ಯಾರಿ ಎಲ್ಲದನ್ನು ಸ್ವಲ್ಪ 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 ನಮ್ಮ ಹತ್ರ ಎಷ್ಟು ಬಂಡವಾಳ ಇದೆ ಅಂತ ನೋಡಿಕೊಂಡು ಅಷ್ಟರಲ್ಲೇ ಇಟ್ಕೊಂಡ್ರೆ ಅದು ಪರ್ಚ ಅದೆಲ್ಲನೂ ಸೇಲ್ ಆದಮೇಲೆ ಮತ್ತೆ ತರಿಸ್ಕೋಬೋದು ನಾವು. ಹೋಲ್ಸೇಲ್ ರೇಟಲ್ಲಿ ಎಲ್ಲಾದರೂ ಹೋಲ್ಸೇಲ್ ಅಂಗಡಿ ಇದ್ದರೆ ಹೋಗ್ಬಿಟ್ಟು ಹೋಲ್ಸೇಲ್ ರೇಟಲ್ಲಿ ತಗೊಂಡು ಬಂದುಬಿಟ್ಟು ಅಂಗಡಿ ಬ ಬೇರೆ ಕಡೆ ಅಂಗಡಿ ಇಡೋ ಅವಶ್ಯಕತೆ ಇಲ್ಲ. ನಾವು ಮನೇಲೇ ಇಟ್ಕೊಂಡು ಸ್ಯಾರಿ ಬಿಸ್ನೆಸ್, ಕ್ಲಾತ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಇದು ಕೂಡ ಒಳ್ಳೆ ಬಿಸ್ನೆಸ್ ಐಡಿಯಾನೇ ಅಂತ ಹೇಳ್ತೀನಿ ನಾನು. ಅಂದರೆ ಮನೇಲೇ ಇದ್ಕೊಂಡು ಏನಾದರೂ ಮಾಡ್ತೀನಿ ಅನ್ನೋರಿಗೆ ಈ ಹತ್ತು ಐಡಿಯಾಗಳು ಒಳ್ಳೆ ಕೈ ಹಿಡಿಯುತ್ತೆ ಅಂತಲೇ ಹೇಳ್ತೀನಿ ನಾನು. ಈ ಬಿಸ್ನೆಸ್ ಐಡಿಯಾ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.